ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ. ಇತ್ತೀಚೆಗೆ ಧಾರವಾಡದಲ್ಲಿ ಜರುಗಿದ ಶ್ರೀಪಾದ್ ನಗರ ನಿವಾಸಿಗಳ ಸಂಘ ಹಾಗೂ ಪರಿಸರಕ್ಕಾಗಿ ನಾವು ಸಂಘಟನೆಯಿಂದ ಶ್ರೀಪಾದ್ ನಗರ ಉದ್ಯಾನವನದಲ್ಲಿ 45ನೇ ವಾರದ ಶ್ರಮದಾನ ಕಾರ್ಯಕ್ರಮದ ಬಗ್ಗೆ ವರದಿ. ಶ್ರೀಪಾದ್ ನಗರ ಉದ್ಯಾನವನದಲ್ಲಿ ನಡೆದ 45ನೇ ವಾರದ ವಿಶೇಷ ಶ್ರಮದಾನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಪರಿಸರ ಸ್ನೇಹಿ ಧ್ಯೇಯದೊಂದಿಗೆ ಸಂಘಟನೆಯ ಸದಸ್ಯರು ಮತ್ತು ಶ್ರೀಪಾದ್ ನಗರ ನಿವಾಸಿಗಳು ಒಗ್ಗೂಡಿ ಉದ್ಯಾನವನದ ಸೌಂದರ್ಯ ಹೆಚ್ಚಿಸುವ ಕಾರ್ಯದಲ್ಲಿ ಭಾಗವಹಿಸಿದರು. ಇತ್ತೀಚೆಗೆ ನಿಧನರಾದ ದಕ್ಷ IAS ಅಧಿಕಾರಿ ಶ್ರೀ ಮಹಾಂತೇಶ್ ಬಿಳಗಿ ಅವರ ಸ್ಮರಣಾರ್ಥವಾಗಿ ಅವರ ಗೌರವ ಸೂಚಕವಾಗಿ ಗಿಡಗಳನ್ನು ನೆಟ್ಟು ನೀರುಣಿಸಲಾಯಿತು. ಅವರ ಸೇವಾ ಮನೋಭಾವ, ನಿಷ್ಠೆ, ಪ್ರಾಮಾಣಿಕತೆ ಮುಂದಿನ ಪೀಳಿಗೆಗೆ ಪ್ರೇರಣೆಯಾಗಲಿ ಎಂದು ಎಲ್ಲರೂ ಹಾರೈಸಿದರು. ಈ ಸಂದರ್ಭದಲ್ಲಿ ಪರಿಸರಕ್ಕಾಗಿ ನಾವು ಸಂಘಟನೆಯ ಅಧ್ಯಕ್ಷರಾದ ರಾಜೇಂದ್ರ ಪೊದ್ದಾರ್ ಮತ್ತು ಸಂಘಟನೆಯ ಸದಸ್ಯರು ಪರಿಸರ ಸಂರಕ್ಷಣೆ, ನೀರಿನ ಕಾಪಾಡುವ ಅಗತ್ಯ, ಉದ್ಯಾನವನಗಳ ಅಭಿವೃದ್ಧಿ ಇವುಗಳ ಮಹತ್ವವನ್ನು ವಿವರಿಸಿ ಎಲ್ಲ ನಿವಾಸಿಗಳ ಸಹಭಾಗಿತ್ವಕ್ಕೆ ಕೋರಿಕೆ ಸಲ್ಲಿಸಿದರು. ಪರಿಸರ ಕಾಪಾಡುವುದು ಸರ್ಕಾರದ ಕೆಲಸ ಮಾತ್ರವಲ್ಲ, ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯೂ ಹೌದು. ಉದ್ಯಾನವನಗಳನ್ನು ಹಸಿರಾಗಿರಿಸಲು ಮತ್ತು ಸುಂದರವಾಗಿರಿಸಲು ನಮ್ಮ ಜೊತೆ ಕೈಜೋಡಿಸಿ ಎಂದು ಮನವಿ ಮಾಡಿದರು. ಇಂದಿನ ಕಾರ್ಯಕ್ರಮ ಶ್ರಮದಾನಕ್ಕೆ ಮತ್ತೊಂದು ಅರ್ಥ ತುಂಬಿದೆ. ಶ್ರೀಪಾದ್ ನಗರ ನಿವಾಸಿಗಳು ಪರಿಸರಕ್ಕಾಗಿ ನಾವು ಸಂಘಟನೆಯ ಸದಸ್ಯರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. ಮುಂದಿನ ವಾರದ ಶ್ರಮದಾನಕ್ಕೆ ಎಲ್ಲರಿಗೂ ಆಹ್ವಾನ. ಹಸಿರು, ಸ್ವಚ್ಛ, ಶಾಂತ ಶ್ರೀಪಾದ್ ನಗರ ನಿರ್ಮಾಣ ನಮ್ಮ ಗುರಿ ಎಂಬ ನುಡಿಯೊಂದಿಗೆ ಕಾರ್ಯಕ್ರಮವನ್ನು ಸಮಾಪ್ತಗೊಳಿಸಲಾಯಿತು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಕಾರ್ಯಕ್ರಮ ಅಂತಂದರೆ ನಾಲ್ಕು ಗಿಡಗಳನ್ನು ಹಚ್ಚೋಣ.
ಪಾಟೀಲ್, ಶ್ರೀಪಾದ್ ನಗರ ನಿವಾಸಿ.
ಸಿದ್ದಪ್ಪ ನಾಯ್ಕರ್, ಶ್ರೀಪಾದ ನಗರ ನಿವಾಸಿ.
ಬಸವಪ್ರಭು ಹೊಸ್ಕೇರಿ, ವೃತ್ತಿಯಿಂದ ವಕೀಲ, ಪರಿಸರಕ್ಕಾಗಿ ನಾವು ಸಂಘಟನೆ ಸದಸ್ಯ.
ಪ್ರವೀಣ್ ಹಂಗಲ್ಕಿ ಅಂತ ಹೇಳಿ, ಲೋಟಸ್ ಲೇಔಟ್ ನಿವಾಸಿ. ನಾನು ಪರಿಸರ ಸಂಘಟನೆ ಸದಸ್ಯ.
ಮತ್ತು ಸಿಂಡಿಕೇಟ್ ಬ್ಯಾಂಕ್ ಸಿಂಡಿಕೇಟ್ ಬಿದ್ದಂಗೆ ಹುಬ್ಬಳ್ಳಿ.
ಶ್ರೀನಿವಾಸ್ ಕುಲಕರ್ಣಿ, ಪರಿಸರಕ್ಕಾಗಿ ನಾವು. ಶ್ರೀಕಾಂತ್ ಕೋಟೆ, ಶ್ರೀಪಾದ್ ನಗರ್ ನಿವಾಸಿ.
ಶ್ರೀಪಾದ್ ನಗರ.
ನಮಸ್ಕಾರ ಎಲ್ಲರಿಗೂ. ನಾನು ಬೇಂದ್ರೆ ಅಂತ, ಫಸ್ಟ್ ಫ್ಲೋರ್, ಶ್ರೀಪಾದ್ ನಗರದ ನಾನು.
ಶ್ರೀಪಾದ ನಗರ ನಿವಾಸಿ. ಪರಿಸರಕ್ಕಾಗಿ ನಾವು ಸಂಘಟನೆ.
ಶ್ರೀಪಾದ್ ನಗರ ಮಹಿಳಾ ಮಂಡಳದಿಂದ ಶ್ರೀಪಾದ್ ನಗರ ನಿವಾಸಿ. ಲಲಿತಾ ಪುಡೋಳಿ ಅಂತ, ಶ್ರೀಪಾದ್ ನಗರ.
ಪೂಜಾರಿ ಅಂತ ಹೇಳಿ ವಕೀಲರು. ಪರಿಸರಕ್ಕಾಗಿ ನಾವು ಸಂಘಟನೆ ಸಂಘಟನಾ.
ನಾನು ಜಯಶ್ರೀ ಶಾಂತಗಿರಿ ಅಂತ, ನಿವೃತ್ತ ಶಿಕ್ಷಕ.
ಶ್ರುತಿ ಗುರುಸ್ಮೂರ್ ಮಠ ಅಂತ, ಪರಿಸರಕ್ಕಾಗಿ ನಾವು
ಪುರಾಣಿಕ್ ನಿರ್ಮಾಣ, ಶ್ರೀಪಾದ ನಗರ.
ನಾನು ಜಯಣ್ಣ ಅಂಗಡಿ ಅಂತ ಹೇಳಿ, ಇಲ್ಲೇ ಶ್ರೀಪಾದ ನಗರದ
ಇದು ಮೇಂಟೈನ್ ಮಾಡಿದ್ದಾರೆ, ನೋಡೋಣ ಅಂತೇಳಿ ಇಂದ ನಮ್ಮನ್ನು ಕರೆದ್ರು ಸರ್ ಮತ್ತು ಮೃತ್ಯುಂಜಯ ಅವರು. ನಿರ್ವಹಣೆ ಬಗ್ಗೆ ಕೆಲಸ ಮಾಡ್ತಾಯಿದ್ದೀವಿ, ಡೆವಲಪ್ಮೆಂಟ್ಸ್ ಆಗುತ್ತೆ. ಇಲ್ಲಿಗಲ್ ಚಟುವಟಿಕೆ ನಡೀತಾವ, ನೀರಿನ ವ್ಯವಸ್ಥೆ ಇರಲ್ಲ, ಲೈಟ್ ವ್ಯವಸ್ಥೆ
ಇಲ್ಲ. ಇದು ನನ್ನ ಪಾರ್ಕು ಅಂತ ಹೇಳಿ ಪ್ರತಿಯೊಬ್ರು ಅನ್ಕೊಳ್ಳಕತ್ತಾರಲ್ಲ, ಅದ್ರ ಸಲ ಶ್ರೀಪಾದ್ ನಗರದ ಪಾರ್ಕು ಇದೊಂದು ಮುನ್ಸಿಪಾಲಿಟಿ ಪಾರ್ಕ್ ಅಲ್ಲ, ಇದು ನನ್ನ ಪಾರ್ಕ್ ಅಂತ ಸಂಘಟನೆ ಆದ್ರೆ ಮಾತ್ರ ಇಂಥವು ಸಾಧ್ಯ ಅನ್ನುವಂಥದ್ದನ್ನ.
ಈ ಉದ್ಯಾನವನವನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಮಾಡಿಕೊಂಡು ಅಲ್ಲಿಯ ರಹವಾಸಿಗಳ ಜೊತೆಗೆ ಪರಿಚಯ, ಪರಿಸರಕ್ಕಾಗಿ ನಾವು ಮತ್ತು ಗೌರ್ಮೆಂಟ್ನವರು, ಪಾಲಿಕೆಯವರಲ್ಲಿ ಅದಕ್ಕಾಗಿ ನಾವು ಸಂಘಟನೆಯಿಂದ ಒಂದು ಉದ್ಯಾನವನವನ್ನು
ಸರ ಆಸಕ್ತರೆಲ್ಲ ಅಲ್ಲಿ ಸೇರಿ ಮುನ್ಸಿಪಾಲ್ಟಿ ಅವ್ರ ಪಾರ್ಕು ಅಂತಂದಿದ್ದು ಮುನ್ಸಿಪಾಲ್ಟಿ ಪಾರ್ಕ್ ಆಗಿ ಬಿಡ್ತಿತ್ತು.
ಚಳವಳಿ ರೂಪದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ
ಇದು ನನ್ನ ವ್ಯವಸ್ಥೆ ಐತಿ, ನಾ ಹೇಳ್ದಂಗೆ ನೀ ಕೇಳಬೇಕು ಅನ್ನುವಂತಹ.
ನಾವು ಕೂಡಿರಿ. ಇದಕ್ಕೆ ಸಾಂಕೇತಿಕವಾಗಿ ಇವತ್ತು ಗಿಡ ಹಚ್ಚಿದೆವು.
ನಾವೇ ನಮ್ಮ ಶ್ರೀಪಾದ್ ನಗರ ಸಂಘ ಏನಿದೆ ಅಲ್ಲ, ಅವರೇ ಮಹಿಳಾ ಮಂಡಲದ ಮೀಟಿಂಗ್ ಕೂಡ ನಾವೇನ್ ಮಾಡ್ತಾ ಇದೀವಿ, ಇಲ್ಲೇ ಮಾಡ್ತಾ ಇದ್ವಿ. ಅದು ರವಿವಾರ ಎಲ್ಲರೂ ಬಂದು ಕೂಡ ಇಲ್ಲಿ ಶ್ರೀಪಾದ್ ನಗರದ ಪಾರ್ಕ್ ಈ ಧಾರವಾಡಕ್ಕೆ ಒಂದು ಶ್ರೀಪಾದ್ ನಗರ ಅಂದ ತಕ್ಷಣ ಎಲ್ಲರೂ ಗುರುತಿಸುವಂತಹ ಮಾಡುವುದರಿಂದ ನಮ್ಮ ಈ ಒಂದು ಪಾರ್ಕು ಶ್ರೀಪಾದ್.
ದೊಡ್ಡವ್ರು ಮಾಡಲ್ಲ, ಎಲ್ಲರೂ ಕುಡಿದ ಬಾಟ್ಲಿ ತಗೊಂಡು ಬ್ಯಾಗಲ್ಲಿ ಹಾಕೊಂಡು ಹೇಳಿದ್ರಲ್ಲ, ಈಗ ನಾವು ಮನೆ ಮನೆ ಎಲ್ಲ ಮಾಡ್ತೀವಿ. ಒಂದು ಶಾಲೆ, ಕಾಲೇಜು ಇವುಗಳಿಗೆ ನೀವು ಬೆಳಿಗ್ಗೆ ಪ್ರಾರ್ಥನೆ ತಿಳಿಸಿ ನಾವು ಹೇಳ್ಬೇಕಂದ್ರೆ ನಾವು ಮುನ್ಸಿಪಾಲ್ಟಿ ಹೋಗಲಿ ಅಥವಾ ಶಾಸಕರಿಗೆ ಏನಾದರೂ ಒಂದು, ಈಗ ನಾವೆಲ್ಲರೂ ಸೇರಿ ಪ್ರತಿಯೊಂದು ಕೆಲಸಕ್ಕೂ ಇಲ್ಲಿ ನಮ್ಮಲ್ಲಿ ಪುರುಷರಾಗಿ
ಜನ ಇದ್ದೀರಿ, ಅವರೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಿ ತೆಗೆದ್ರೆ ಇನ್ನೂ ಒಂದು ನಾಲ್ಕು ಜನ, ನಾಲ್ಕು ಪಾರ್ಕ್ನವರು, ಅಲ್ಲಿ ನಿವಾಸಿಗಳು, ನಗರದ ನಿವಾಸಿ. ಕಾರ್ಯಕ್ರಮ ಮತ್ತು ಬಹಳ ಅರ್ಥಪೂರ್ಣ ಆಯಿತು. ಸ್ಪಂದನ ಮತ್ತು ಬಹಳ ಅರ್ಥಪೂರ್ಣ ಆಯಿತು. ಸ್ಪಂದಿಸಿದ ಎಲ್ಲ.
ತವ ಶುಭ ವಂಗ ಹಿಂದ ಹಿಮಾಚಲ ವಿಧಾನ ಜಯ ಹೇ ಜಯ.
ಪರಿಸರ ಸಂರಕ್ಷಣೆ, ಪರಿಸರ.